ಎಲ್ಲರಿಗೂ ನಮಸ್ಕಾರ ಇದೇ ಫೆಬ್ರವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಭೀಮ್ ಆರ್ಮಿ ವತಿಯಿಂದ ಅವರ ಪದಗ್ರಹಣ ಸಮಾರಂಭದ ಪ್ರಯುಕ್ತ ಬೆಳಗ್ಗೆ ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೂ ಉಚಿತ ಆರೋಗ್ಯ ತಪಾಸಣೆಯನ್ನು ಆಯೋಜಿಸಲಾಗಿದೆ ಇದನ್ನು ಸಜ್ಜನ್ ಶಾಲೆಯ ಸೂಪರ್ ಮಾರ್ಕೆಟ್ ಆವರಣದಲ್ಲಿ ಏರ್ಪಡಿಸಲಾಗಿದೆ ಇದರಲ್ಲಿ ನಾನು ಡಾಕ್ಟರ್ ಸುನೀಲ್ ಭೈರೋನ್ ಶಸ್ತ್ರಚಿಕಿತ್ಸಾ ಮತ್ತು ಡಾಕ್ಟರ್ ಪ್ರಿಯಾಂಕಾ ಬೈರಗೊಂಡ್ ಚರ್ಮರೋಗ ತಜ್ಞರು ಇದರಲ್ಲಿ ಭಾಗವಹಿಸಲಿದ್ದೀವಿ ಈ ಕ್ಯಾಂಪು ಬೆಳಗ್ಗೆ ಹತ್ತರಿಂದ ಎರಡು ಗಂಟೆವರೆಗೂ ಇರುತ್ತದೆ ಆದ ಕಾರಣ ಯಾರೇ ತಮಗೆ ಶಸ್ತ್ರಚಿಕಿತ್ಸಾ ಸಂಬಂಧಿತ ಮತ್ತು ಚರ್ಮರೋಗ ಸಂಬಂಧಿತ ಯಾವುದೇ ಸಮಸ್ಯೆ ಇದ್ದಲ್ಲಿ ಈ ಕ್ಯಾಂಪಿನ ಸದುಪಯೋಗ ತಗೋಬೇಕಂತ ಸ್ಟಾರ್ಟ್ ಮಾಡ್ತೀರಿ ನಮಸ್ತೆ ಇದೇ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಭೀಮ್ ಆರ್ಮಿ ಪದಗ್ರಹಣ ಇರುತ್ತದೆ ಅವತ್ತು ಭೀಮ್ ಆರ್ಮಿಯಿಂದ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿರುತ್ತಾರೆ ಅವತ್ತು ನಾವು ಬೆಳಗ್ಗೆ ಹತ್ತು ಗಂಟೆಯಿಂದ ಅಲ್ಲಿ ನಾವು ಸಿಗುತ್ತೇವೆ ನೀವು ಅದನ್ನು ಸದುಪಯೋಗ ಪಡಿಸ್ಕೋಬೇಕಂತ ನನ್ನ ವಿನಂತಿ ನಮಸ್ತೆ ಇದೇ ತಿಂಗಳು ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಭೀಮ್ ಆರ್ಮಿ ಅವರ ಪದಗ್ರಹಣ ಇರುವುದು ಅವತ್ತು ಬಿ ಮಾಬಿ ಅವರ ಕಡೆಯಿಂದ ಉಚಿತ ಆರೋಗ್ಯ ತಪಾಸಣೆಯನ್ನು ಶಿಬಿ ಶಿಬಿರವನ್ನು ಹಮ್ಮಿಕೊಂಡಿದ್ದು ತಾವೆಲ್ಲರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಹಾಗೂ ನಾವು ಬೆಳಗ್ಗೆ ಹತ್ತು ಗಂಟೆಯಿಂದ ನಿಮ್ಮ ಸೇವೆಗೆ ಲಭ್ಯ ಇರುತ್ತೇವೆ ಧನ್ಯವಾದ ಬುದ್ಧಾಯ ಜೈ ಭೀಮ್ ಭೀಮ್ ಆರ್ಮಿ ಕರ್ನಾಟಕ ಏಕ್ತಾ ಮಿಷನ್ ಕರ್ನಾಟಕ ರಾಜ್ಯ ಮುನ್ಮುನ್ ಮತ್ತು ಇಲ್ಕಲ್ ತಾಲೂಕು ಇಂದಿನ ಪತ್ರಿಕಾ ಗೋಷ್ಠಿ ಕರೆದಿದ್ದ ಉದ್ದೇಶ ಏನಂದ್ರ ಭೀಮ್ ಆರ್ಮಿ ಮತ್ತು ಇಲ್ಕಲ್ ತಾಲೂಕಿನ ಎಲ್ಲಾ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಇಲ್ಕಲ್ ನಗರದ ಸಜ್ಜನ ಶಾಲೆ ಎದುರುಗಡೆ ಇರತಕ್ಕಂತಹ ಸೂಪರ್ ಮಾರ್ಕೆಟ್ ಆವರಣದಲ್ಲಿ ಹೆಲ್ತ್ ಕ್ಯಾಂಪ್ ಅನ್ನು ಹಮ್ಮಿಕೊಂಡಿದ್ದೇವೆ ಹಾಗೂ ಮಧ್ಯಾಹ್ನ ಹೆಲ್ತ್ ಕ್ಯಾಂಪ್ ಸಹ ಎರಡು ಕಾರ್ಯಕ್ರಮ ಮಾಡಿದ್ದೀವಿ ಒಂದು ಮಧ್ಯಾಹ್ನ ಹೆಲ್ತ್ ಕ್ಯಾಂಪು ಸಂಜೆ ಮುಂದ ಹೊಣಲು ಬೆಳಕಿನ ಸೂಪರ್ ಕ್ರಿಕೆಟ್ ಸೂಪರ್ ಲೀಗ್ ಆಡ್ಸಾಕುತ್ತಿದ್ದೀವಿ ದಯಮಾಡಿ ಇಲ್ಕಲ್ ನಗರದಲ್ಲಿ ಇರತಕ್ಕ ಎಲ್ಲ ದಲಿತ ಸಂಘಟನೆಗಳು ಹಾಗೂ ವಿವಿಧ ಸಂಘಟನೆಗಳು ನಮಗೆ ಬೆಂಬಲ ಸೂಚಿಸಬೇಕಾಗಿ ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತೀನಿ ನಮ್ಮ ಉಪದಾಯ ಜೈ ಭೀಮ್ ಮಾನ್ಯ ಪತ್ರಿಕಾ ಮಾಧ್ಯಮ ಹಾಗೂ ಕೃಷಿ ಮಾಧ್ಯಮವರಿಗೆ ಬಂದವರಿಗೆ ಭೀಮ ವಂದನೆಗಳು ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಕರ್ನಾಟಕ ರಾಜ್ಯ ಹುಣಗುಂದ್ ಮತ್ತು ಇಲ್ಕಲ್ ತಾಲೂಕು ಘಟಕದಿಂದ ಇಲ್ಕಲ್ ನಗರ ಹುಣಗುಂದ್ ತಾಲೂಕಿನ ಪದಾಧಿಕಾರಿಗಳ ಪದಗ್ರಹಣ ನಿಮಿತ್ತ ಉಚಿತ ಆರೋಗ್ಯ ಮತ್ತು ಶಿಬಿರ ಮತ್ತು ಒಣಲು ಬೆಳಕಿನ ಕ್ರಿಕೆಟ್ ಬಂದಳುಗಳು ಇದ್ದು ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಗಳಿದ್ದು ಮತ್ತು ಇಲ್ಕಲ್ ನಗರದ ಸೂಪರ್ ಮಾರ್ಕೆಟ್ ಮೈದಾನದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಹತ್ತು ಗಂಟೆಗೆ ದಿವ್ಯ ಸಾನಿಧ್ಯ ಪೂಜಾ ಬಂತೀಜಿ ಸಂಗಪಾಲ್ ದಮ್ಮ ವಿಜಯ ವಿಜಯ ಬುದ್ಧಿವಾರ ಸಿಂದಗಿ ಅವರಿಂದ ಉದ್ಘಾಟನೆ ಕಾರ್ಯಕ್ರಮ ನೆರವೇರಲಿದ್ದು ನಗರದ ಖ್ಯಾತ ವೈದ್ಯರಾದ ಡಾಕ್ಟರ್ ಎನ್ಆರ್ ಪಾಟೀಲ್ ಎಲುಬು ಮತ್ತು ಕೀಲು ತಜ್ಞರು ಡಾಕ್ಟರ್ ಸುನಿಲ್ ಬೈರ್ಗುಂಡ ಜನರಲ್ ಸರ್ಜರಿ ತಜ್ಞರು ಡಾಕ್ಟರ್ ಪ್ರಿಯಾಂಕಾ ಮೇಡಮ್ ಬೈರ್ಗುಂಡ ಚರ್ಮರೋಗ ತಜ್ಞರು ಡಾಕ್ಟರ್ ವೀರೇಶ್ ಲೆಕ್ಕದ್ ನೇತ್ರಾಧಿಕಾರಿಗಳು ಅನುಗ್ರಹ ಕಣ್ಣಿನ ಆಸ್ಪತ್ರೆ ಇಲ್ಕಲ್ ಡಾಕ್ಟರ್ ಮ ಮಂಜುನಾಥ್ ದೊಡ್ಮಣಿ ಫಿಜಿಷಿಯನ್ ಬಾಗುಲ್ಕೋಟ್ ಮತ್ತು ಡಾಕ್ಟರ್ ಪ್ರಜ್ವಲ್ ಸಜ್ಜನ ಚಿಕ್ಕಮಕ್ಕಳ ತಜ್ಞರು ಅವರಿಂದ ನೆರ್ ನೆರವೇರಿಸಲಾಗುವುದು ಸದರಿ ಉಚಿತ ಆರೋಗ್ಯ ಶಿಬಿರ ಸದುಪಯೋಗವನ್ನು ಇಳಕಲ್ ಜನತೆ ತಾಲೂಕಿನ ಜನತೆ ಪಡೆದುಕೊಳ್ಳುವಂತೆ ನಾವು ಮತ್ತು ಇಲ್ಕಲ್ ತಾಲೂಕಿನ ಗ್ರಾಮಗಳು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಮತ್ತು ಅಲ್ಪಸಂಖ್ಯಾತ ಘಟಕ ಇಲ್ಕಲ್ ನಗರ ಘಟಕ ಘಟಕ ವಿದ್ಯಾರ್ಥಿ ಘಟಕ ಪಥಗ್ರಹಣ ಘೋಷಣೆ ಮಾಡಲಾಗುವುದು ಜಯ ವಿಮ್ ಎಲ್ಲರಿಗೂ ಇಪ್ಪತ್ತು ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಇಳಕಲ್ನಲ್ಲಿ ಭೀಮ್ ಆರ್ಮಿ ಏಕತಾ ಮಿಷನ್ ಇವರ ವತಿಯಿಂದ ನಡೆಯುತ್ತಿರುವ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಹಲವಾರು ವೈದ್ಯರು ತಜ್ಞ ವೈದ್ಯರು ಬರುತ್ತಿದ್ದು ಇದರ ಸದುಪಯೋಗವನ್ನು ಇಳಕಲ್ ತಾಲೂಕಿನ ಮತ್ತು ಇಳಕಲ್ಲಿನ ಎಲ್ಲ ಜನರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ